ಹೌದು ಹೌದು ಗುರುಗಳೇ. ಹ್ಮ್.
ನಾಟಕಕ್ಕಾದರೂ ಮನೆಗೆ ಬಂದವರು ನಿಮ್ಮ ಮಕ್ಕಳಿಗೆ, ಅಯ್ಯೋ ನಾವಿಲ್ದಾಗ ಯಾರು ಬಂದರೆ ಏನು ಒಂದು ಚಂಬಲಿ ಒಂದು ನೀರು ತಗೊಂಡೋಗಿ ಈಗ ಬಂದರೆ ಕೂತ್ಕೊಳ್ಳಿ, ಅಪ್ಪ ಅಮ್ಮ ಬರ್ತಾರೆ ಅಂತ ಅಂದರೆ ಅವ್ರಿಗೆ ಆ ಬುದ್ಧಿ ಇಲ್ಲ. ಆದರೆ ನಾಟಕಕ್ಕಾದ್ರೂ ಅದನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಕಾಲಕ್ರಮೇಣ ಅದೇ ರೂಢಿ ಆಗುತ್ತೆ.
ಹೌದು ಹೌದು ಗುರುಗಳೇ, ನಿಜ ನಿಜ.
ಹಂಗೆ ಒಳ್ಳೆಯದನ್ನು ನಾಟಕಕ್ಕಾದರೂ ಮಾಡಬೇಕು. ಅದಕ್ಕೆ ನಮ್ಮ ಗುರುಗಳು ಒಂದು ಕತೆ ಹೇಳೋರು, ಯಾರೋ ಒಬ್ಬ ರಾಜ ಮಂತ್ರಿಗೆ ಹೇಳಿದಂತೆ, ಮಂತ್ರಿಗಳೇ ನಮ್ಮ ರಾಜ್ಯದಲ್ಲಿ ಸನ್ಯಾಸಿಗಳು ಯೋಗಿಗಳು ಇದ್ದಾರಾ ಏನು, ಅವ್ರ ಬಗ್ಗೆ ಒಂಚೂರು ತಿಳಿಸಿ ಹೇಳಿ. ಅವನು ಮಂತ್ರಿ ಹೇಳ್ಬಿಟ್ಟ, ಅಯ್ಯೋ ಸ್ವಾಮಿ ನೀವು ಮಹಾರಾಜರು, ನಿಮ್ಮಂಥ ದೈವಾಂಶ ಸಂಭೂತ ಇರೋಕ ಈ ರಾಜ್ಯದಲ್ಲಿ ಏನು ಸನ್ಯಾಸಿಗಳಿಗೆ ಏನು ಕಡಿಮೆನಾ, ನಾವು ನಮ್ಮಲ್ಲಿ ತುಂಬ ಸನ್ಯಾಸಿಗಳಿದ್ದಾರೆ ಅಂದ್ಬಿಟ್ಟ. ಆದ್ರೆ ಒಬ್ಬರೂ ಇರಲಿಲ್ಲ. ಅವನು ಸುಳ್ಳು ಹೇಳ್ಬಿಟ್ಟ ರಾಜನ ಮೆಚ್ಚಿಸ್ಲಿಕ್ಕೆ.
ಹಾ ಗುರುಗಳೇ.
ಹೌದಾ, ನಾಳೆನೇ ಕರ್ಕೊಂಬಂದು ಅಂದ್ಬಿಟ್ಟ ಅವನು. ಅಯ್ಯೋ ಇವನಿಗೆ ಏನಪ್ಪ ಮಾಡೋದು, ಒಬ್ಬರು ಸನ್ಯಾಸಿ ಇಲ್ಲ, ಏನೋ ರಾಜನ ಮೆಚ್ಚಿಸ್ಲಿಕ್ಕೆ ಹಿಂಗೆ ಅಂದ್ಬಿಟ್ಟೆ, ಯಾರನ್ನು ಕರ್ಕೊಂಬರಲಿ ಮಹಾರಾಜ ನನಗೊಂದು ವಾರ ಸಮಯ ಕೊಡು ಅಂತ ಕೇಳ್ದ.
ಹೌದು ಗುರುಗಳೇ.
ಒಂದು ವಾರ ಆದರೂ ಕರ್ಕೊಂಬರ್ಲಿಲ್ಲ, ಇದ್ರ ತಾನೇ ಕರ್ಕೊಂಬರ್ಲಿಕ್ಕಲ್ಲಿ. ರಾಜ ಹೇಳ್ದ, ಇದೇನು ಮಂತ್ರಿಗಳೇ ವಾರ ಆಯಿತು ಕರ್ಕೊಂಬರ್ತೀನಿ ನೀನು ಕರ್ಕೊಂಬರ್ಲಿಲ್ಲ, ಈಗ ನಾಳೆ ಕರ್ಕೊಂಬರ್ದೆ ಹೋದರೆ ಅಥವಾ ಅವ್ರು ಎಲ್ಲಿದ್ದಾರೆ ಹೇಳಿ ನಾವೇ ಹೋಗೋಣ, ಒಟ್ಟಿನಲ್ಲಿ ನಾಳೆ ನನ್ನನ್ನು ಭೇಟಿ ಮಾಡಿಸ್ಬೇಕಷ್ಟೇ, ಇಲ್ಲಾಂದ್ರೆ ನಿಮ್ಮನ್ನು ಮಂತ್ರಿ ಸ್ಥಾನದಿಂದ ತೆಗ್ದಾಕ್ಬಿಡ್ತೀನಿ ಎಂದ ರಾಜ.
ಹೌದೌದು ಗುರುಗಳೇ. ಹೌದು ಗುರುಗಳೇ.
ಒಳ್ಳೆ ಕತೆ ಆಯ್ತಲ್ಲ ಅಂತ ಇವನು ಹಿಂಗೆ ಹುಡುಕೊಂಡು ಹೋದ. ಅಲ್ಲಿ ಯಾರೋ ಒಂದು ಗುಡಿಸ್ಲು ಮುಂದೆ ಒಬ್ಬ ಹುಡುಗ ಕೂತಿದ್ದ, ಒಂದು 22-23 ವರ್ಷದ ಹುಡುಗ.
ಹಾ ಗುರುಗಳೇ.
ಅವನು ಹೇಳ್ದ, ನೋಡಪ್ಪ ನೀನು ಬಡತನದಲ್ಲಿದ್ದೀಯಾ, ನಿನ್ನ ಬಡತನ ಹೋಗಬೇಕು ಅಂದ್ರೆ ನಾನು ಹೇಳ್ದಂಗೆ ಕೇಳು.
ಹಾ ಗುರುಗಳೇ.
ಏನು ಮಾಡ್ಬೇಕು ಸ್ವಾಮಿ? ಏನಿಲ್ಲಪ್ಪ, ನಾಳೆ ರಾಜ ಬರ್ತಾನೆ, ಅವನ ಪರಿವಾರದ ಸಮೇತ ಬರ್ತಾನೆ, ನೀನು ಹಿಂಗೆ ಒಂದು ಮರದಡಿ ಸನ್ಯಾಸಿ ವೇಷ ಆಗಿ ಕೂತ್ಕೊಳ್ಬೇಕು, ಅವ್ರು ಏನಾದರೂ ಮಾಡಿ ಆಶೀರ್ವಾದ ಮಾಡು, ಏನು ಮಾತಾಡಬೇಡ, ಎಲ್ಲ ಒಳ್ಳೇದಾಗಲಿ ಅಂತ ಮಾತಾಡು, ಅವ್ರು ಹೋದ್ಮೇಲೆ ನಿನಗೊಂದಷ್ಟು ಚಿನ್ನದ ನಾಣ್ಯ ಎಲ್ಲ ಕೊಡ್ತೀನಿ, ನೀನು ಶ್ರೀಮಂತ ಆಗ್ಬೋದು ಅಂದ. ಅಯ್ಯೋ ಅಷ್ಟೇ ತಾನೇ ಆಯಿತು ಅಂತ ಸನ್ಯಾಸಿ ವೇಷ ಹಾಕೊಂಡು ಕೂತ್ಕೊಂಡ.
ಹೌದು ಗುರುಗಳೇ.
ರಾಜ ಹೋದ, ಹಣ್ಣು ಹಂಪಲು ಎಲ್ಲ ತಗೊಂಡು ಹೋಗಿ ಆ ಸನ್ಯಾಸಿ ಮುಂದೆ ಇಟ್ಟು ಆ ಸನ್ಯಾಸಿ ಕಾಲಿಗೆ ಬಿದ್ದ. ರಾಜ, ರಾಜನ ಹೆಂಡತಿ, ಇನ್ನು ಮಂತ್ರಿನೂ ಬೀಳಬೇಕು, ಇನ್ನು ರಾಜನೇ ಬಿದ್ದಾನೆ ಅಂದ್ರೆ ಮಂತ್ರಿ ಬೀಳೋಕ್ಕಾಗಲ್ವಾ, ಮಂತ್ರಿನೂ ಬಿದ್ದ. ಕಡೆಗೆ ರಾಜ ಅಷ್ಟೊತ್ತು ಮಾತಾಡಿಕೊಂಡು ಹೊರಟು ಹೋದ.
ಹ್ಮ್.
ಆಮೇಲೆ ಮಾರನೇ ದಿನ ಆ ಹುಡುಗನ ಹುಡುಕೊಂಡು ಬಂದ ಮಂತ್ರಿ, ಏ ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದೆ ಕಣಯ್ಯ, ತಗೊಳಯ್ಯ ಚಿನ್ನದ ನಾಣ್ಯ ಅಂತ.
ಹೌದು. ಹೌದು. ಹಾ ಗುರುಗಳೇ.
ಅವನೇನನ್ಬೇಕು, ಇಲ್ಲ ಸ್ವಾಮಿ ನನಗೇನು ಬೇಡ ಅಂದ. ಏನೂ ಬೇಡ?
ಹಾ.
ಏ ಬಡತನದಲ್ಲಿ ಇದ್ದೀಯ ತಗೊಳ್ಳೋ, ಇದರಿಂದ ಶ್ರೀಮಂತ ಆಗ್ತೀಯಾ? ಇಲ್ಲ ಸ್ವಾಮಿ, ನನಗೆ ಆ ಸಿರಿವಂತಿಕೆ ಬೇಕಿಲ್ಲ.
ಹ್ಮ್.
ಒಂದು ದಿವಸ ಸನ್ಯಾಸಿಯಾಗಿ ನಾಟಕ ಮಾಡಿದ್ದಕ್ಕೆ ಒಬ್ಬ ರಾಜ ಬಂದು ನನ್ನ ಕಾಲಿಗೆ ಬಿದ್ದ ಅನ್ನೋದಾದರೆ, ಇನ್ನು ನಿಜವಾಗ್ಲೂ ಸನ್ಯಾಸಿ ಆದ್ರೆ ಅದು ಎಂಥ ಅದ್ಭುತ ಜೀವನ, ನಾನು ಇವತ್ತಿಂದ ಸನ್ಯಾಸಿ ಆದ್ನಿಂದ ಅವನು ಒಂಟೆ ಹೋದ.
ಹೌದು ಹೌದು ಗುರುಗಳೇ.
ಅಯ್ಯೋ ನಾಟಕಕ್ಕೆ ಅಂತ ಸನ್ಯಾಸಿ ಆಗ್ಲಿಕ್ಕೆ ಹೋಗಿ ನಿಜವಾಗ್ಲೂ ಆಗೋಗ್ಬಿಟ್ಟ ಅವನು.
ಹೌದು ಗುರುಗಳೇ.
ಹಂಗೆ ನಾಟಕಕ್ಕೆ ಅಂತ ಒಳ್ಳೆ ರೀತಿಯಲ್ಲಿ ನಡ್ಕೊಂಡ್ರೆ ಸಾಕು, ಆಮೇಲೆ ಅದೇ ನಿಜ ಆಗ್ಬಿಡುತ್ತೆ.
ಹೌದು ಹೌದು ಗುರುಗಳೇ.
ಅದಕ್ಕೆ ನಮ್ಮಲ್ಲಿ ಏನು ಹೇಳಿದ್ರು, ಸಂಜೆ ಹೊತ್ತು ಒಳ್ಳೆ ಬೆಳಗ್ಗೆ ಸಂಜೆ ಅಥವಾ ಯಾವ ಸಮಯದಲ್ಲೂ ನುಡಿಯೋದಾದರೆ ಒಳ್ಳೇದನ್ನೇ ನುಡೀರಿ, ನಾಟಕಕ್ಕಾದ್ರೂ ಒಳ್ಳೇದು ನುಡೀರಿ, ಯಾಕೆ ಅಶ್ವಿನಿ ದೇವತೆಗಳು ತಥಾಸ್ತು ಅಂತಿರ್ತಾರೆ ಅಂತ.
ಹೌದು ಹೌದು ಗುರುಗಳೇ.
ಹಾಗಾಗಿ ನಾವು ನಮ್ಮ ಹೆಂಡತಿ ಮಕ್ಕಳು ಅಥವಾ ಬಂಧು ಬಳಗ, ಅದರಲ್ಲೂ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಇವ್ರ ಬಗ್ಗೆ ಏನೋ ಚಿಕ್ಕ ಪುಟ್ಟ ತಪ್ಪುಗಳಿದ್ದರೂ ಯಾರಾದರೂ ಕೇಳಿದ್ರೆ ಹೆಂಗಿದ್ದಾಳಪ್ಪ ಹೆಂಡತಿ ಮಕ್ಕಳು ಅಂದಾಗ ಚಿಕ್ಕ ಚಿಕ್ಕದನ್ನು ಹೇಳ್ಕೊಂಡು ಕೂತ್ಕೊಳ್ಬಾರ್ದು. ಇಲ್ಲ ಸ್ವಾಮಿ ಎಲ್ಲ ಚೆನ್ನಾಗಿದ್ದಾರೆ ಅನ್ಬೇಕು.
ಹೌದು ಹೌದು ಗುರುಗಳೇ, ಎಲ್ಲರ ಮನೆಯಲ್ಲಿ ಚಿಕ್ಕ ಪುಟ್ಟ ಇರುತ್ತೆ ಗುರುಗಳೇ, ನಾವು ಅದನ್ನ.
ಇದ್ದಿದ್ದೆ ಇದ್ದಿದ್ದೆ. ಈಗ ಯಾರೋ ಗುರುಗಳ ಹತ್ರ ಹೇಳೋದು ಬೇರೆ ಸಮಸ್ಯೆಗಳನ್ನ, ಆದರೆ ಸಿಕ್ಕವ್ರ ಹತ್ರ ಎಲ್ಲ ನಾನು ಹೆಂಡ್ತಿ ಹಿಂಗೆ ಮಾಡಿದ್ಲು, ಮಗ ಹಿಂಗೆ ಮಾಡ್ತಾವನೆ, ಓದ್ತಾ ಇಲ್ಲ, ಅದು ಇದು ಹೇಳ್ಕೊಂಬಿಟ್ರೆ ಅವ್ರಿಗೆ ಅಸ್ತ್ರ ಮಾಡಿಕೊಟ್ಟಂಗೆ ಆಗ್ಬಿಡುತ್ತೆ.
ಹೌದು ಹೌದು ಗುರುಗಳೇ. ಹೌದು ಗುರುಗಳೇ, ನಿಜ ನಿಜ.
ಸಂತೋಷ, ಭಾಳ ಖುಷಿ ಆಯಿತು, ಒಳ್ಳೆಯದಾಗಲಿ.
ಹ್ಮ್.
ಬಹುಶಃ ನಿಮ್ಮ ಹೆಂಡತಿ ನಿಮ್ಮಂಥವ್ರನ್ನ ಪಡೀಲಿಕ್ಕೆ ಪುಣ್ಯ ಮಾಡಿದರು. ಎಷ್ಟು ಚೆನ್ನಾಗಿ ಕೃತಜ್ಞತೆ ಹೇಳ್ತೀರಿ ಅವ್ರಿಗೆಲ್ಲ, ಅದ್ಭುತ. ನಿಮ್ಗೆ ಒಳ್ಳೇದಾಗಲಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಾಗಲಿ, ಶುಭವಾಗಲಿ.